ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಆರಂಭಿಸಿ ಸ್ವತಃ ಹಣದಲ್ಲಿ ಒಂದು ಬಾರಿಗೆ ಅರವತ್ತು ಮಂದಿಗೆ ತರಬೇತಿ ನೀಡಲಾಗುವುದು ಸಂಸದ ಎಂ ಮಲ್ಲೇಶ್ ಬಾಬು ಅವರು ತಿಳಿಸಿದರು. ಕೋಲಾರ ತಾಲೂಕಿನ ನರಸಾಪುರ, ವೆಮಗಲ್ ಕೈಗಾರೀಕರಣಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡಿದ ಎರಡು ಮೂರು ತಿಂಗಳಲ್ಲಿ ಅನೇಕರು ಕೆಲಸ ಬಿಟ್ಟು ಹೋಗುತ್ತಿರುವಂತಹ ಪ್ರಕರಣಗಳು ಹೆಚ್ಚಾಗಿವೆ. ಇದಕ್ಕೆ ಪ್ರಮುಖವಾಗಿ ಕೌಶಲ್ಯ ಇಲ್ಲದೇ ಇರುವುದು ಆಗಿದ್ದು, ಅದಕ್ಕಾಗಿ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಆರಂಭಿಸಲು ಒಂದು ಎಕರೆ ನೀಡಲಾಗಿದೆ. ಸ್ವತಃ ಹಣದಲ್ಲಿ ಒಂದು ಬಾರಿಗೆ ಅರವತ್ತು ಮಂದಿಗೆ ತರಬೇತಿ ನೀಡಲಾಗುವುದಂತ ಸಂಸದ ಎಂ ಮಲ್ಲೇಶ್ ಬಾಬು ಅವರು ತಿಳಿಸಿದರು. ಸಂಸದರಾಗಿ ಒಂದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ನಗರದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಾವು ಕೈಗೊಂಡಿರುವ ಸಾಧನೆಗಳ ಕುರಿತು ಅವರು ಮಾತನಾಡಿದರು. ಕಾಮಗಾರಿ ಸಂಬಂಧ ಎರಡ್ ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ವೆಚ್ಚದ ಕ್ರಿಯಾ ಯೋಜನೆ ಸಿದ್ಧವಾಗಿದೆ. ಅಪಘಾತಗಳನ್ನು ತಡೆಯುವ ನಿಟ್ಟಿನಲ್ಲಿ ಬ್ಯಾರಿಕೇಡ್ ಹಾಕಿಸುವ ಜೊತೆಗೆ ಕನಿಷ್ಠ ಹದಿನೈದು ಹತ್ತರಿಂದ ಹದಿನೈದು ಕಿಲೋಮೀಟರ್ಗೆ ಮಾತ್ರ ಎಂಟ್ರಿ ಹಾಗೂ ಎಕ್ಸಿಟ್ಗೆ ಅವಕಾಶವನ್ನು ನೀಡಲಾಗುವುದು. ಜಿಲ್ಲೆಯಲ್ಲಿ ಹಲವಾರು ರೈಲ್ವೆ ಮೇಲು ಸೇತುವೆಗಳ ಹಾಗೂ ಅಂಡರ್ ಪಾಸ್ಗಳ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳಿದರು.
ಇವೆರಡು ಮತ್ತೆ ಮೋಸ್ಟ್ಲಿ ಅದೇ ಇವೆಲ್ಲ ಇದಾದ ಮೇಲೆ ಇನ್ನು ಸೆಷನ್ ಸ್ಟಾರ್ಟ್ ಆಗೋ ಮುಂಚೆ ಮತ್ತೆ ಒಂದು ಸತಿ ಹೋಗಿ ಒಂದು ಎರಡು ಮೂರು ಸತಿ ಹೋಗಿ ಬಂದ್ರೇ ಇದು ಫಾಲೋ ಅಪ್ ಮಾಡಿದ್ರೇನೆ ಆಗೋದು. ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಇವೆರಡು ಕೇಳಿದ್ದೀವಿ. ಮತ್ತು ಖೇಲೋ ಇಂಡಿಯಾ ಅಲ್ಲಿ ಸುಮಾರು ಒಂದು ಹದಿನೈದು ಎಕರೆ ಜಮೀನು ಕೊಡಿ ಅಂತ ಕೇಳಿದ್ದೀವಿ ನಮ್ಮ ಡಿ ಸಿ ಆಫೀಸಲ್ಲಿ, ನಮ್ಮ ಎ ಸಿಗೆ, ತಹಶೀಲ್ದಾರ್ಗೆ. ಇವತ್ತವರೆಗೂ ಆ ಹದಿನೈದು ಎಕರೆ ಏನಾದರೂ ಕೊಟ್ಟಿದ್ರೆ ಒಂದು ಪ್ರಪೋಸಲ್ಲು ಇಷ್ಟೊತ್ತಿಗೆ ಖೇಲೋ ಇಂಡಿಯಾ ಅಲ್ಲಿ ನಾವು ಆಲ್ರೆಡಿ ಸ್ಪೋರ್ಟ್ಸ್ ಅಥಾರಿಟಿ ಅವ್ರನ್ನ ಕರ್ನಾಟಕ ಸ್ಟೇಟ್ ಯೂತ್ ಆ್ಯಂಡ್ ಸ್ಪೋರ್ಟ್ಸಲ್ಲಿ ಪ್ರಪೋಸಲ್ ರೆಡಿಯಾಗಿದೆ. ಜಮೀನು ಎಲ್ಲಿ ಅಂತ ಕೇಳ್ತಾರೆ, ಯಾಕಂದರೆ ಅಲ್ಲಿ ಮೆನ್ಷನ್ ಮಾಡಬೇಕು. ಸೊ ನಮ್ಮ ಡಿ ಸಿ ಅವ್ರನ್ನ, ಎ ಸಿನ, ತಹಶೀಲ್ದಾರ್ ಮೂರು ಜನನೂ ಕೇಳ್ತಾನೆ ಇದ್ದೀನಿ, ಒಂದು ಹದಿನೈದು ಎಕರೆ ಒಂದು ಮಾರ್ಕ್ ಮಾಡಿಕೊಡಿ ನಮಗೆ ಅಂತ. ಇದು ಸ್ವಲ್ಪ ಹಾಗೆ ತಳ್ಕೊಂಡೇ ಹೋಗ್ತಾ ಇದಾರೆ ಇನ್ನು.
ಅಲ್ಲ, ಹಿಂದೆ ಕ್ರಿಕೆಟ್ ಸ್ಟೇಡಿಯಂಗೆ ಒಳಲಿನಲ್ಲಿ ಕೇಳಿದರು.
ಸರ್, ಅದು K S K S C A ಕೊಟ್ಟಿದ್ದಾರಲ್ಲ ಸರ್, ಅದು ಮಾಡ್ತಾ ಇಲ್ಲ ನೋಡಿ ಸರ್.
ಹೊಳಲಿಯಲ್ಲಿ ಅಲ್ಲೇ ಬೇಕಾದಷ್ಟು ಜಾಗ
ಅದೇ
ನೀವು ಒಂದ್ಸತಿ ನೋಡ್ಕೊಳ್ಳಿ.
ಇದೆ.
ಅಲ್ಲೇ ಅಲ್ಲೇ ಕೇಳಿದ್ದು ಅಲ್ಲ.
ಅಲ್ಲ, ಅದು ಕೆ ಎಸ್ ಸಿ ಎ ಕೊಟ್ಟಿರೋದು ಅವ್ರು ಮಾಡ್ತಾ ಇಲ್ಲ ಸರ್ ಅವರು.
ಯಾವುದು
ಈಗ ಆಲ್ರೆಡಿ ಕೊಟ್ಟಿದ್ದಾರಲ್ಲ, ಅದು ವಾಪಸ್ ತಗೊಳ್ಳಿ ಸರ್, ಅವ್ರು ಮಾಡ್ತಾ ಇಲ್ಲ.
ಇಲ್ಲ, ತಗೊಂಡಿದ್ದಾರೆ ಅವ್ರು, ಮಾಡಿಲ್ಲ ಸರ್.
ಮಾಡ್ತಾ ಇದಾರಲ್ಲ,
K S
ಕೆ ಎಸ್ ಸಿ
ಕಾಂಪೌಂಡ್ ಎಲ್ಲ ಹಾಕಿದಾರಲ್ಲ,
K S C A sir.
Fencing ಆಗ್ಬಿಟ್ಟು ಅಷ್ಟೇ.
ಕಾಂಪೌಂಡ್ ಎಲ್ಲ ಹಾಕಿದಾರಣ್ಣ ರವಿ ಅಣ್ಣ, compound ಎಲ್ಲ ಹಾಕಿದ್ದಾರೆ.
Sir, ಅಷ್ಟೇ ಸರ್, ಅವ್ರು ಹೇಳಿದ್ದು ಅವ್ರು
ಅದ್ರ ಪಕ್ಕದ
ಕಾಂಪೌಂಡ್ ಎಲ್ಲ ಹಾಕಿದ್ರೆ ಅಗ್ರಿಮೆಂಟ್ ಆಗಿಲ್ಲ ಇನ್ನು.
ಅದು ಕಾಂಪೌಂಡ್
ಅವ್ರು ಮಾಡ್ತಾ ಇಲ್ಲ ಸರ್, ಸುಮ್ಮನೆ ಕಾಂಪೌಂಡ್.
ಅವರು ಆಕ್ಚುಲಿ
ಅದರ
ಅವರು
ಅದು ಇನಾಗ್ರೇಷನ್
ಪಕ್ಕದಲ್ಲಿ
ಫೆನ್ಸ್ ಮಾಡಿ ಇಟ್ಕೊಂಡಿದ್ದಾರೆ ಅಷ್ಟೇ ಸರ್.
ಇಟ್ಕೊಂಡಿದ್ರು.
ಅದರ ಪಕ್ಕದಲ್ಲಿ ಹದಿನೈದು ಎಕರೆ ಕೊಡಿ ಅಂತಿದ್ದಾರೆ ಖೇಲೋ ಇಂಡಿಯಾ
ಎಷ್ಟೋ ಜಾಗ ಕೊಟ್ಟಿದ್ದಾರೆ, ಎಷ್ಟೋ ಜಾಗ ಕೊಟ್ಟು ಕೇಳಿರೋ ಅವರು ಕೆ ಸಿ ಅವರು.
ಅವ್ರಿಗೆ. ಮತ್ತೆ ಹತ್ತು ಎಕರೆ ಜಾಸ್ತಿ ಕೊಟ್ಟಿದ್ದಾರೆ. ಹಳೆ ಡಿ ಸಿ ಏನಿದ್ರು ಅವರು ಹತ್ತು ಎಕರೆ ಜಾಸ್ತಿ ಕೊಟ್ಟಿದ್ದಾರೆ ಇನ್ನ ಅಲ್ಲಿ. ನಾವು ಹದಿನೈದು ಎಕರೆ ಕೊಡಿ ಅಂತಿದ್ದಾರೆ. ಯಾಕಂದರೆ ಒಂದು ಕಡೆ ಕ್ರಿಕೆಟ್ ಇದ್ದರೆ ಬೇರೆ ಸ್ಪೋರ್ಟ್ಸು ಅಲ್ಲೇ ಇದ್ದರೆ ಒಂದು ಇಂಟರ್ಲಿಂಕ್ ಆಗುತ್ತೆ, ಮತ್ತು ಸ್ಪೋರ್ಟ್ಸ್ಗೆ ಸ್ವಲ್ಪ ಆದ್ಯತೆ ಜಾಸ್ತಿ ಆಗುತ್ತೆ ಅಂತ. ಖೇಲೋ ಇಂಡಿಯಾನೇ ಬೇರೆ ಕಡೆ ಮತ್ತು ಕೆ ಸಿ ಎ ಸ್ಟೇಡಿಯಮ್ಮೇ ಬೇರೆ ಕಡೆ ಇದ್ದರೆ ಚೆನ್ನಾಗಿರಲ್ಲ, ಅದ್ರ ಪಕ್ಕದಲ್ಲೇ ಕೊಡಿ ಅಂತ ಕೇಳಿದ್ದೀವಿ. ಅದನ್ನು ಇನ್ನೂ ಸರ್ವೆ ಮಾಡಿ ಕೊಡ್ತೀವಿ ಕೊಡ್ತೀವಿ ಅಂತಲೇ ಇದ್ದಾರೆ. ಅದನ್ನು ಸ್ವಲ್ಪ ಒತ್ತಡ ಇನ್ನೂ ಜಾಸ್ತಿ ಹಾಕಬೇಕಾಗುತ್ತೆ. ಮಾಧ್ಯಮ ಮಿತ್ರರುಗಳು ನೀವು ಸ್ವಲ್ಪ ಕೇಳಿದ್ರೆ ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ಆವತ್ತು ನಾನು ಮತ್ತು ಪಿ ಡಿ ಮೇಡಮು ಮತ್ತು ಅಲ್ಲಿ ಪ್ರೆಸ್ ಅವರು ಮತ್ತು ಪೊಲೀಸ್ ಅವರು ಅಲ್ಲಿ ಬ್ಯಾರಿಕೇಡ್ಸ್ ಹಾಕಿ ಅಂತ ಹೇಳಿದ್ವಿ. ಆಮೇಲೆ ಅಲ್ಲಿ ರೋಡ್ ಹಂಪ್ಸ್ ಮಾಡಬೇಕು ಅಂದರೆ according to National Highway Authority of India ಇದು ರೋಡ್ ಹಂಪ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. It is not in the rules ಅಂತ. ರಂಬಲ್ಸ್ ಹಾಕ್ತೀವಿ ಅಂದಿದ್ದಾರೆ. ಅದು ಸುಮಾರು ಮೂರ್ನಾಲ್ಕು ದಿನ, ನಾಲ್ಕು ದಿನ, ಐದು ದಿನ ಹಿಂದೆ ಇದಾಗಿದ್ದು, ಅದು ಆಗಷ್ಟೊತ್ತಿಗೆ ಈ ಇನ್ಸಿಡೆಂಟ್ ಆಗಿದೆ. ಅದಕ್ಕೆ ಇವಾಗ ಇವಾಗ ತಾನೇ ಮೇಡಮ್ನ, ಪಿ ಡಿ ಮೇಡಮ್ನ ಮತ್ತು ನಮ್ಮ ಇದು ಆರ್ ಒನ್ ಮಾತಾಡಿದ್ದೀನಿ. ಬ್ಯಾರಿಕೇಡ್ಸ್ ಹಾಕಿ the ಸಾಯಂಕಾಲ ಅಷ್ಟೊತ್ತಿಗೆ ಬ್ಯಾರಿಕೇಡ್ಸ್ ಹಾಕಿ ಸ್ವಲ್ಪ ಇದು ಮಾಡಿ ಅಂತ ಹೇಳಿದ್ದೀನಿ. ಮತ್ತು ಪೊಲೀಸ್ ಅವ್ರಿಗೂ ಹೇಳಿದ್ದೀನಿ ಬ್ಯಾರಿಕೇಡ್ಸ್ ಹಾಕಿ ಅಂದರೆ, ಯಾಕೆಂದರೆ ಆ ಸ್ಪೀಡ್ ಏನು ಬರ್ತಾರೋ ಅವರು ಆ ಲೆಫ್ಟ್ ಅಲ್ಲಿ ಅಂದರೆ ರೈಟ್ ತೊಗೊಳಕ್ಕೆ ಹೋದಾಗ ಆಲದ ಮರ ಕಡೆ ತಗೊಳತ್ತಾರೋ ಇಲ್ಲಾಂದ್ರೆ ಬೇತಮಂಗಲ ಕಡೆ ತಗೊಳ್ಳೋದಾಗ ಅದು ಆಕ್ಸಿಡೆಂಟ್ ಆಗಿರೋದು ಇವತ್ತು ಆ ಕಾರ್ದು ಅಂತ ಮಾಹಿತಿ ಬಂದಿದೆ. ಅದಕ್ಕೆ ಬ್ಯಾರಿಕೇಡ್ಸ್ ಹಾಕಿ ಅಂತ ಹೇಳಿದ್ದೀನಿ. ಮತ್ತು ಒಂದು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸ್ಟೇಟ್ ಸೆರಿಕಲ್ಚರ್ ಡಿಪಾರ್ಟ್ಮೆಂಟು ಮತ್ತು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಈ ಮೂರಿಂದ ಇಬ್ಬರು ಇಬ್ಬರ ಕಡೆಯಿಂದನೂ ಒಂದು ಸಿಲ್ಕ್ ಪಾರ್ಕ್ ಮಾಡೋಣ ಅಂತ ಒಂದು ಪ್ರಪೋಸಲ್ ಇದೆ. ಇದು ಆಲ್ರೆಡಿ ಏನು ಒಂದು ಪ್ಲ್ಯಾನ್ ಮಾಡಬೇಕಾಗಿತ್ತು, ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅವ್ರಿಗೆ ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ನಾಳೆ ನಾಡಿದ್ದು ಒಂದು ಮೀಟಿಂಗ್ ತೊಗೊಬೇಕು ನನ್ನ ನನ್ನ ಜೊತೆ ಅಂತ ಹೇಳಿದ್ದಾರೆ. ಏನು ಕುಕೂನಿಂದ ಇದೆಯೋ ಅಂದರೆ ಗೂಡಿಂದ ಇದೆಯೋ ಫೈನಲ್ ಪ್ರಾಡಕ್ಟ್ವರೆಗೂ ಇಲ್ಲೇ ಮಾಡಬೇಕು ಕೋಲಾರ ಜಿಲ್ಲೆಯಲ್ಲಿ ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ. ಅದಕ್ಕೆ ಎಲ್ಲ ಪ್ಲ್ಯಾನ್ ರೆಡಿ ಆಗಿದೆ. ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅವ್ರ ಜೊತೆ ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಮೀಟಿಂಗ್ ಆಗುತ್ತೆ. ಆ ಏನಾದರೂ ಬಂದರೆ ರೈತರಿಗೆ ಮತ್ತು ಇಲ್ಲಿರೋ ಲೋಕಲೈಟ್ಸ್ ನಮ್ಮ ಇವ್ರಿಗೆ ಭಾಳ ಉಪಯೋಗ ಆಗುತ್ತೆ. ಯಾಕೆಂದರೆ ಕುಕ್ಕೂನ್ ಏನು ಇವಾಗ ಮಾರ್ಕೆಟಲ್ಲಿ ಹೋಗ್ತಾ ಇದೆಯೋ ಅಲ್ಲಿ ಅದನ್ನು ಇಲ್ಲೇ ಇದು ಮಾಡಿ ವೀವಿಂಗ್ ಮಾಡಿ ಫೈನಲ್ ಪ್ರಾಡಕ್ಟ್ ಸಿಲ್ಕೆ ಇಲ್ಲಿಗೆ ಬರಬೇಕು ಅಂದರೆ ಫೈನಲ್ ಸೀರೆನೇ ಆಚೆ ಬರಬೇಕು ಅಂತ ಇಂಥ ಒಂದು ಇದು ಮಾಡಿದ್ದೀವಿ. ಅದನ್ನು ಪ್ರಪೋಸಲ್ಲು ಮತ್ತು ಜಾಗ ಸ್ವಲ್ಪ ನಮ್ಮ ಇದಿದೆಯಲ್ಲ ಸೆ ಇದು ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ದು, ಸೊ ಅಲ್ಲೇ ಮಾಡಬೇಕು ಅಂತ ಒಂದು ಇದಿದೆ.
ಸಿಲ್ಕ್ ಪಾರ್ಕ್ ಮಾಡೋದು.
ಸಿಲ್ಕ್ ಪಾರ್ಕ್
ಎಲ್ಲಿ ಸರ್ ಜಾಗ?
ಎಕ್ಸ್ಟೆನ್ಷನ್.
ನಮ್ಮದು ಇಲ್ಲ ಇಲ್ಲ ಅಣ್ಣ, ಕೋಲಾರ ಟೌನ್ ಅಲ್ಲ ಅಣ್ಣ, ಕ್ಯಾಲ್ನೂರಲ್ಲಿ, ಕ್ಯಾಲ್ನೂರು. ಅದೊಂದು ಪ್ರಪೋಸಲ್ ಇಟ್ಕೊಂಡಿದ್ದೀವಿ ಅಷ್ಟೇ. ಅದನ್ನ ನಾವು ಪ್ಲ್ಯಾನ್ ರೆಡಿ ಆದಮೇಲೆ ನಮ್ಮ ಸೆರಿಕಲ್ಚರ್ ಮಿನಿಸ್ಟ್ರ್ ಹತ್ರ, ಸ್ಟೇಟ್ ಸೆರಿಕಲ್ಚರ್ ಮಿನಿಸ್ಟ್ರು, ನಮ್ಮ ಉಸ್ತುವಾರಿ ಮಿನಿಸ್ಟ್ರುಗಳನ್ನ ಮಾತಾಡಿ ಇದು ಮಾಡಬೇಕು ಫೈನಲ್ ಆಗುತ್ತೆ. ಯಾಕಂದರೆ ಅಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ, ಡಿಪಾರ್ಟ್ಮೆಂಟ್ದೇ ಇದೆ. ಇನ್ನೊಂದು ಅಕ್ವೈರ್ ಮಾಡ್ಕೊಳ್ಳೋ ಬದಲು ಅಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಪ್ರಪೋಸಲ್ ಕೊಟ್ಟರು ನಮ್ಮ ಡಿಪಾ ಸೆರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು. ಸೊ ಅದೊಂದು ಪ್ರಪೋಸಲ್ ಇದೆ.
ಅದನ್ನು ಮಾತಾಡ್ತೀನಿ,
ಈಗಾಗಲೇ ಸಾಕಷ್ಟು ಜನ ಅದಕ್ಕೆ ಕ್ಲಾಶಸ್ ಆಗಿದೆ, ಪ್ರತಿಭಟನೆಗಳು ಮಾಡಿದ್ದಾರೆ, ಮನವಿಗಳು ಕೊಟ್ಟಿದ್ದಾರೆ.
ನಾನ್ ನೋಡ್ತೀನಿ ಅದನ್ನು. ನಾನು ಏನು ಅಂತ ವಿಚಾರ ನೀವು ಹೇಳಿದ್ದೀರಲ್ಲ, ಯಾಕಂದರೆ ಯಾರೂ ಆ ವಿಚಾರ ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂತ ಯಾರು ಕಂಪನಿಯವರು ಹೇಳಿಲ್ಲ ನನಗೆ. ನೋಡ್ತೀನಿ ಅದು.
ಕಂಪ್ನಿಯವ್ರದಲ್ಲ ಸರ್, ಕಾರ್ಮಿಕರ ಸಮಸ್ಯೆ ಸರ್.
ಅಲ್ಲಲ್ಲ, ಅರ್ಥ ಆಯಿತು, ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂತ ಅವ್ರು ಏನಾದರೂ ಹೇಳ್ಬೇಕು, ಹೇಳ್ಬೋದಾಗಿತ್ತು ನನಗೆ
ಸರ್. ಅವರು ಕಂಪ್ನಿಯವ್ರು ಹೇಳಲ್ಲ ಸರ್, ಯಾಕಂದ್ರೆ ಅವರು ಇವ್ರು ಕಾಂಟ್ರಾಕ್ಟರ್ ಅಂತ ಅಡ್ಜಸ್ಟ್ಮೆಂಟ್
ಸರ್. ಇವಾಗ ನನಗೆ
ಅಲ್ಲ,
ಮಾಡ್ಕೊಂಡಿರ್ತಾರೆ.
ಅಲ್ಲ, ಇವಾಗ ನನಗೆ ಅಲ್ಲ, ನನ್ನ ಹತ್ರ ಹೋಂಡಾ ಕಂಪ್ನಿಯವರು ಬಂದು ಮಾತಾಡಿದ್ರು.
ಸ್ಥಳೀಯ.
ಅದು ಎರಡು ಲೈನ್ಸ್ ಇದೆ, ಒಂದು ಹೋಂಡಾ ಕಂಪ್ನಿ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ಸ್ದು, ಒಂದು ಲೈನ್ ಎಂಪ್ಲಾಯೀಸ್. ಆ ಲೈನ್ ಎಂಪ್ಲಾಯೀಸ್ ಸುಮಾರು ಒಂದು ನೂರು ನೂರೈವತ್ತು ಜನ ಬಂದಿದ್ರು ನನ್ನ ಹತ್ರ. ಅವ್ರೇನು ಹೇಳಿದ್ರು ಅಂದರೆ, ಕರೆಕ್ಟಾಗಿ ನಮಗೆ ಇದು ರೇಸ್ ಮಾಡ್ತಾ ಇಲ್ಲ ಇನ್ ಇನ್ಕಮ್ಮು ಅಂತೆಲ್ಲ ಹೇಳಿದ್ರು. ಆ ಹೆಚ್ ಆರ್ನ ಮಾತಾಡಿದ ಮೇಲೆ ಆಲ್ರೆಡಿ ಅದನ್ನು ವಿಚಾರ ಮಾತಾಡಿದ್ದೀನಿ ಸರ್, ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇನೆ ಅಂದರು. ಒಂದು ಎರಡು ಎರಡು ಮೂರು ದಿನ ಆದಮೇಲೆ ಹುಡುಗರು ಬಂದು, ಸರ್ ನಮಗೆ ಸ್ಯಾಲ್ರಿ ಇನ್ಕ್ರೀಸು ಆಯಿತು, ಆಮೇಲೆ ಇದು ಅಂದರು. ಆ ಹೋಂಡಾ ಕಂಪನಿಯಿಂದ ನನಗೇನು ಅಂದರೆ ಒಂದು ಕಂಪನಿಯಿಂದ ನಾನು ಹೇಳ್ತಾ ಇರೋದು, ಯಾಕಂದರೆ ಎಂಪ್ಲಾಯೀಸ್ ಬಂದರು. ಬಟ್ ವಿಸ್ಟ್ರಾನ್ ಕಂಪ್ನಿದು ಒಂದು ಮಾತ್ರ ನಂದು ಕಂಪ್ಲೇಂಟ್ ಇದೆ ಅವರು ಅವರಿಂದ ಮೂರು ವರ್ಷ ಆದಮೇಲೆ ಅವ್ರನ್ನ ತೆಗೆದಾಕ್ತಾರೆ ಅಂತ. ಅದನ್ನು ಆಲ್ರೆಡಿ ನಾನು ಪಾರ್ಲಿಮೆಂಟಲ್ಲಿ ರೇಸ್ ಮಾಡಿದ್ದೀನಿ. ಆಮೇಲೆ ಮನ್ಸುಖ್ ಮಾಂಡ್ಯ ಏನು ಎಂಪ್ಲಾಯ್ಮೆಂಟ್ ಮಿನಿಸ್ಟ್ರ್ ಇದ್ದಾರೋ ಅವ್ರಿಗೂ ಒಂದು ಲೆಟ್ರ್ ಕೊಟ್ಟು ಕಾಂಟ್ರಾಕ್ಟ್ ಬೇಸಿಸಲ್ಲಿ whether it is Honda company or BEML ಆದರೂ ಆಗಲಿ ಯಾರಾದರೂ ಆಗಲಿ, ಕಾಂಟ್ರಾಕ್ಟ್ ಬೇಸಿಸಲ್ಲಿ ನೀವು ಕಾಂಟ್ರಾಕ್ಟರ್ ಯಾರಾದರೂ ಬಂದರೆ there is no problem. Three years ಅಲ್ಲ, ಒಂದು ಎಂಟು ವರ್ಷ ಹತ್ತು ವರ್ಷ ಆದರೂ ಕೆಲಸ ಮಾಡಿಸ್ಕೊಂಡು ಹೋಗ್ಬೋದು. ಬಟ್ ಹೋಂಡಾ ಕಂಪನಿ ಒಂದು ಮಾತ್ರ ಯಾಕೋ ಒಂದು ಹೊಸ ಅಂದರೆ ಕಂಪನಿ ರೂಲ್ಸು ಅಂತಾರೆ, ಅದನ್ನು ಸ್ವಲ್ಪ ಚೇಂಜ್ ಮಾಡಿ ಅಂತ ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೀನಿ. ಅದನ್ನೇನಾದರೂ ಮಾಡಿದ್ರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಯಾಕಂದರೆ ಸುಮಾರು ಜಾಸ್ತಿ ಈ ಏನು ವಿಸ್ಟ್ರಾನು ಇಲ್ಲ ಟಾಟಾ ಟೆಲಿಕಮ್ಯುನಿಕೇಷನ್ಸ್ ಬರ್ತಾ ಇದಾರೋ ಅವರೇ ಜಾಸ್ತಿ ಸ್ವಲ್ಪ ಇದು ಹೇಳ್ತಾ ಇರೋದು. ಸೊ ಅದನ್ನು ಸ್ವಲ್ಪ ಮಾತಾಡಿದ್ದೀನಿ, ನೋಡೋಣ ಏನೇನಾಗುತ್ತೆ ಅಂತ.
ಮೂರು ವರ್ಷ ಆದ್ಮೇಲೆ ಕಂಪ್ನಿಯಲ್ಲಿ ಟಾಟಾ ಎಲೆಕ್ಟ್ರಾನಿಕ್ಸ್ ಎಂಪ್ಲಾಯೀಸ್ ಎಲ್ಲ ತೆಗಿತಾ ಇದ್ದಾರೆ ಸರ್.
ಅದೇ ಅದೇ ನಾನು ಹೇಳಿದ್ದು, ಅದೇ ಹೇಳಿದ್ದು.
ಸರ್, ಮತ್ತೆ ಸ್ಥಳೀಯರು ಕೆಲಸ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಇದೆ ಸರ್.
ಅದೇ ಟ್ರೈನಿಂಗು ನಮ್ಮದು ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದರೆ, ಹುಡುಗರು ಎರಡು ತಿಂಗಳು ಮೂರು ತಿಂಗಳು ಮಾಡಿಬಿಟ್ಟು ಟ್ರೈನಿಂಗ್ ಆಗದೆ ಇರೋರು ಸ್ವಲ್ಪ ನಮಗೆ ಇಲ್ಲಿ ಮಾಡೋಕ್ಕಾಗಲ್ಲ, ಎಲ್ಲಿ ಯಾವಾಗ ಅಂದರೆ ಆವಾಗ ರಜಾ ಹೊಟ್ಟೋಗೋದು ಹೇಳ್ದೆ, ಈ ಪ್ರಾಬ್ಲಮ್ಸ್ ಎಲ್ಲ ಇದೆ ಅಂತ ಅವರು ಏನು ಕಂಪ್ನಿಗಳು ಹೇಳಿದಾರೋ ಅದ್ರ ಪ್ರಕಾರನೇ ಈ ಏಳು ದಿನ ಪ್ರೋಗ್ರಾಮ್ ಟ್ರೈನಿಂಗ್ ಮಾಡಿರೋದು. ಇದನ್ನೆಲ್ಲ ಮನವರಿಕೆ ಮಾಡಿದ್ಮೇಲೆ ಆಮೇಲೆ ಅವರು ಹೋದಾಗ there'll be a change, ಅದು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಅದಕ್ಕೆ ಪೈಲಟ್ ಪ್ರಾಜೆಕ್ಟಾಗಿ ಫಸ್ಟ್ ಅರವತ್ತು ಜನ ಹುಡುಗರನ್ನ ಯಾರು ನಾವಂತ ನಾವೇ ಸೆಲೆಕ್ಟ್ ಮಾಡಿ, ಅಂದರೆ principal I T I college principal ಮತ್ತು ಇಲ್ಲಾಂದರೆ ಡಿಪ್ಲೊಮಾ ಕಾಲೇಜ್ ಅವ್ರನ್ನೇ ಸೆಲೆಕ್ಟ್ ಮಾಡಿಕೊಡಿ ಅಂತ ಕೇಳಿದ್ದೀವಿ. ನಾವು ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಯಾಕಂದ್ರೆ ನಿಮ್ಗೆ ಅವ್ರಿಗೆ ಗೊತ್ತಿರುತ್ತೆ, ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನಿಮಗೆ, ಎರಡು ಮೂರು ವರ್ಷ ನಿಮ್ಮ ಜೊತೆ ಇದ್ದಾರೆ ಹುಡುಗರು, ಸೊ ಅಂಥ ಹುಡುಗರನ್ನ ಸೆಲೆಕ್ಟ್ ಮಾಡಿಕೊಡಿ ಅಂತ ಹೇಳಿದ್ದೀವಿ.
ಇದು ಮಾಡಿ ಒಂದು ಆರು ತಿಂಗಳಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕಾಮಸಮುದ್ರ ಒಂದು ಮಾತ್ರ ಸ್ವಲ್ಪ ಬೇಗ ಆಗುತ್ತೆ, ಯಾಕಂದರೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಬಂದುಬಿಟ್ಟಿದೆ. ಆ ಲ್ಯಾಂಡ್ ಅಕ್ವೈರ್ ಒಂದು ಮಾಡಬೇಕು, ಒನ್ ಏಕರ್, ಅದು ಪ್ರಪೋಸಲ್ ಎಲ್ಲ ಕೊಟ್ಟಿದ್ದಾರೆ. A W P W D ಅವರೆಲ್ಲ ಪ್ರಪೋಸಲ್ ಎಲ್ಲ ಮಾಡಿ ಕಳಿಸಿದ್ದಾರೆ. ಆಮೇಲೆ ಇದು ಏನು ಮಾಡಬೇಕು ಅಂದ್ಕೊಂಡು ಅಂದರೆ, ರೋಡ್ದು ಹೊಸಕೋಟೆಯಿಂದ ನಂಗ್ಲಿ ಬಾರ್ಡರ್ವರೆಗೂ ಸಿಕ್ಸ್ ಲೇನ್ ಮಾಡಬೇಕು ಅಂತ ಏನೋ ಒಂದು ಪ್ರಪೋಸಲ್ ಇತ್ತು, ಅದು ಹಂಗೆ ಪೆಂಡಿಂಗ್ ಇತ್ತು. ಗಡ್ಕರಿ ಸಾಹೇಬನ್ನ ಮಾತಾಡಿ ಅವ್ರೇನು ಹೇಳಿದ್ರು ಅಂದರೆ, ಎಸ್ ಟಿ ಆರ್ ಆರ್ ಆದಮೇಲೆ ಇದು ರೋಡೆಲ್ಲ ಕಡಿಮೆ ಆಗುತ್ತೆ ನಿಮಗೆ ಟ್ರಾಫಿಕ್ಕು, ಅದಕ್ಕೇನು ಮಾಡೋಕ್ಕೆ ಆಗಲ್ಲ ಅಂತ. ಬಟ್ ನಾನೇನು ಹೇಳಿದೆ ಅಂದರೆ, ಪ್ರತಿದಿನ ಸುಮಾರು ಒಂದು ಹತ್ತಾದರೂ ಆಕ್ಸಿಡೆಂಟ್ ಆಗುತ್ತೆ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ, ಅದರಲ್ಲಿ ಒಂದು ಐದಾರು ಜನ ಆದರೂ ಮೃತಪಡ್ತಾರೆ. ಆಮೇಲೆ the density of traffic ಜಾಸ್ತಿ ಆಗಿದೆ. ನೀವು ಹೇಳ್ದಂಗೆ ಇಷ್ಟು ಕಡಿಮೆ ಅಂತೂ ಆಗಲ್ಲ ಎಸ್ ಟಿ ಆರ್ ಆರ್. ಆಮೇಲೆ ಸುಮಾರು ಇನ್ನೂ ಎರಡು ವರ್ಷ ಆಗಬೇಕು S T R R complete ಆಗೋಕ್ಕೆ ತಮಿಳ್ನಾಡು ಮತ್ತು ಆಂಧ್ರ ಅಲ್ಲಿ. ಆವಾಗವರೆಗೂ ನಾವು ನಮ್ಮ ಜನ ಆಕ್ಸಿಡೆಂಟ್ ಆಗ್ತಾನೆ ಇರ್ತಾರೆ. ಅದಕ್ಕೆ ದಯವಿಟ್ಟು ಇದನ್ನು ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿದ್ದಕ್ಕೆ ಅದರಲ್ಲೂ ಸ್ವಲ್ಪ ಹಿಂದೆ ಇಟ್ಟು ನೋಡಿದ್ರು, ಬಟ್ ಸ್ವಲ್ಪ ಗಲಾಟೆ ಮಾಡಿ ಮಾಡಿದ್ದಕ್ಕೆ ಅದು ಸ್ಯಾಂಕ್ಷನ್ ಆಗಿ ಬಂದಿದೆ. ಸುಮಾರು ಏನು ಟೆಂಡರ್ ಏನು ಗ್ಲೋಬಲ್ ಟೆಂಡರ್ ಕರಿಬೇಕು, ಸುಮಾರು ಒಂದು ಮೂರರಿಂದ ನಾಲ್ಕು ತಿಂಗಳಾಗುತ್ತೆ. ಅದು ಪ್ರಪೋಸಲ್ ಎಲ್ಲ ಹೋಗಿ ನಮಗೆ ನನಗೆ ತಿಳಿದ ಮಟ್ಟಿಗೆ ಜನವರಿಯಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಹಣ
ಎರಡು ಸಾವಿರದ ನಾನ್ನೂರು ಕೋಟಿ ಅಪ್ರಾಕ್ಸಿಮೇಟ್, ಯಾಕೆಂದರೆ ಅಪ್ ಅಪ್ರೂವಲ್ ಆಗಿದೆ approximate two thousand four hundred crores.
ಅಪ್ರೂವಲ್ ಆಗಿದೆ
ಯಾಕಂದರೆ ಫೈನಲ್ ಟಿ ಡಿ ಆರ್ ಏನು ಮಾಡಿದಾರೋ ಒಂದು ರಿಟೈರ್ಡ್ ಪಿ ಡಿ ಅವರು ಬಂದು ಸೈನ್ ಹಾಕ್ಬೇಕು ಅದಕ್ಕೆ. ಸೊ ರಿಟೈರ್ಡ್ ಪಿ ಡಿ ಅವರು is in America. So ಅದು ಬಂದಿದ ತಕ್ಷಣ ಅದು ಸೈನ್ ಆಗುತ್ತೆ. ಸೈನ್ ಆಗಿದ ತಕ್ಷಣ ಇದು ಇದಾಗುತ್ತೆ. ಇದು ನ್ಯಾಷನಲ್ ಹೈವೇ ಆಗಿದೆ.
ಡಿ ಪಿ ಆರ್ ಆಗಿದೆಯಾ ಸರ್ ಅದು? ಎಷ್ಟು ಸರ್ ಅದು?
ಸುಮಾರು ಎರಡು ಸಾವಿರದ ನಾನ್ನೂರು ಕೋಟಿ,
Six lane.
six lane plus four service roads, so totally ಹತ್ತು ಲೇನ್ ಬರುತ್ತೆ. ಮತ್ತು ಏನು ಬೆಂಗಳೂರು ಮೈಸೂರು ಮಾಡಿದಾರೋ ಹಾಂ ಎಂಟ್ರಿ ಎಲ್ಲಂದರೆ ಒಂದು ಎಂಟ್ರಿ ಕೊಡೋಕ್ಕಾಗಲ್ಲ.
ಹ್ಞೂ.
ಹತ್ತಿಂದ ಹದಿನೈದು ಕಿಲೋಮೀಟ್ರ್ ಒಂದೊಂದು ಕಡೆ ಎಕ್ಸಿಟ್ ಮಾಡ್ತಾರೆ. ಸೊ ನಾವು ಎಷ್ಟು ಟ್ರಾವೆಲ್ ಮಾಡ್ತೀವೋ, ಇವಾಗ ನಾವು ಕೋಲಾರಿಂದ ಮುಳಬಾಗಿಲಿಗೆ ಹೋಗ್ಬೇಕಂದ್ರೆ ನಮಗೆ ಎರಡು ಟೋಲ್ ಬಂದರೆ ಎರಡು ಟೋಲ್ಗೆ ಮಾತ್ರ ದುಡ್ಡು ಕೊಟ್ಟಬೇಕು, ಕಡು ಕಟ್ಟಬೇಕು. ಇವಾಗ ನಾವು ಇವಾಗ ಅಕಸ್ಮಾತ್ ನಾವು ಕೋಲಾರಿಂದ ಹುಡುಗೂರು ಗೇಟ್ ಹೋಗ್ಬೇಕಂದ್ರೆ ಮಧ್ಯದಲ್ಲಿ ಏನಾದರೂ ಒಂದು ಟೋಲ್ ಬಂದರೆ ಅಲ್ಲಿ ಮಾತ್ರ ಒಂದು ಟೋಲ್ಗೆ ಅದು ಎಷ್ಟು ಅಂತ ಅದು ಆಮೇಲೆ ಅದು ಫಿಕ್ಸ್ ಆಗುತ್ತೆ. ಸೊ ಅಂತ ಇದು ಮತ್ತು ಎಲ್ಲ full everything will be barricaded, ಎಲ್ಲ ಬ್ಯಾರಿಕೇಡ್ ಆಗಿರುತ್ತೆ.
fencing.
ಸೊ ಯಾರೂ ಬರೋಂಗಿಲ್ಲ, ಯಾರೂ ಹೋಗಂಗಿಲ್ಲ, ಎಲ್ಲಿ ಎಕ್ಸಿಟ್ಟು ಎಲ್ಲಿ ಎಂಟ್ರಿ ಇದೆಯೋ ಅಲ್ಲಿ ಮಾತ್ರ. ಸೊ ಸುಮಾರು ಹತ್ತಿಂದ ಹದಿನೈದು ಕಿಲೋಮೀಟ್ರ್ ಒಂದೊಂದು ಕಡೆ ಒಂದೊಂದು ಎಂಟ್ರಿ ಮತ್ತು ಎಕ್ಸಿಟ್.
ಎಕ್ಸ್ಪ್ರೆಸ್ ಹೈವೇ ಇದ್ದಂಗೆ ಇದು.
ಹಾಂ, ಅಲ್ಲ, ಬೆಂಗಳೂರು ಅದೇ ಸೇಮ್ ಬ್ಯಾಂಗ್ಳೂರು ಚ ಮೈಸೂರು ಇದೆಯಲ್ಲ
ಬೆಂಗಳೂರು ಟು ಮೈಸೂರು.
ಹ್ಞೂ
ಹಂಗೆ, ಅದೇ ಎಕ್ಸ್ಪ್ರೆಸ್ ವೇನು ಹಂಗೆ.
ಆ ಟೋಲ್ದು ಸರ್, ಟೋಲ್ದು ಟೈಮ್ ಕೂಡ ಓವರ್ ಆಗಿದ್ದರೂ ಕೂಡ ಇನ್ನೂ ವಸೂಲಿ ನಡೀತಾ ಇದೆ ಅಂತ ಒಂದು ದೂರಿದೆ.
ಎಲ್ಲಿ
ಇಲ್ಲೇ ಕೋಲಾರ ಲ್ಯಾಂಕೋದು.
ಲ್ಯಾಂಕೋದು.
ಸರ್? ಲ್ಯಾಂಕೋದು mostly I think two thousand twenty ಸೆವೆನ್ವರೆಗೂ ಇದೆ, ಟ್ವೆಂಟಿ ಸೆವೆನ್ವರೆಗೂ ಇದೆ, ಅದಿನ್ನೂ ಇದಾಗಿಲ್ಲ.
ಟ್ವೆಂಟಿ ಸೆವೆನ್.
ಜೆ ಎಸ್ ಆರ್ ಏನಿದೆಯೋ ಅದು National Highway Authority already take over ಮಾಡ್ಕೊಬಿಟ್ಟಿದೆ. ಲ್ಯಾಂಕೋ ಅವ್ರದ್ದು ಮೋಸ್ಟ್ಲಿ ಅಂದರೆ ಇವಾಗೇನು ಕಲ್ಯಾಣಿ ಅಂತಿದ್ದಾರೋ ಅದನ್ನು ನ್ಯಾಷನಲ್ ಹೈವೇ ಅಥಾರಿಟಿ ತೊಗೋಬಿಟ್ಟು ಆಮೇಲೆ ಸಿಕ್ಸ್ ಲೇನ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಾರೆ. J S R already purchase ಮಾಡಿಬಿಟ್ಟಿದ್ದಾರೆ. ಪರ್ಚೇಸ್ ಅಂದರೆ they taken over, National Highway Authority ತೊಗೋಬಿಟ್ಟಿದ್ದಾರೆ ವಾಪಸ್.
ಹ್ಞೂ ಹ್ಞೂ.
ಮತ್ತು ನಾವು ಆ ಸ್ಟೀಲ್ ಪ್ಲಾಂಟ್ ನಮ್ಮ ವೈಜಾಗಲ್ಲಿ ಓಪನ್ ಮಾಡಿದ್ರು ಕುಮಾರಸ್ವಾಮಿ ಅವರು. ಸುಮಾರು ಹತ್ತು ಹನ್ನೊಂದು ಸಾವಿರ ಕೋಟಿ ಏನೋ ಒಂದು ರಿಲೀಸ್ ಮಾಡಿ ಮಾಡ್ತಾಯಿದ್ರು. ಆವಾಗ ಚಂದ್ರಬಾಬು ನಾಯ್ಡು ಅವರು ಸಿಕ್ಕಿದ್ರು. ಆವಾಗ ಎಲ್ಲ ಮೀಟಿಂಗ್ ಆದಮೇಲೆ ಚಂದ್ರಬಾಬು ನಾಯ್ಡು ಅವರು, ನಾನು ಮತ್ತು ಕುಮಾರ ಕುಮಾರಣ್ಣ ಮತ್ತು ವೆಂಕಟೇಶ್ವರ ರೆಡ್ಡಿ ಅವರು ಅವರು ಇದ್ದರು. ಆವಾಗ ಕೇಳಿದ್ವಿ, ಕೃಷ್ಣಾ ನದಿ ನಮಗೆ ಸ್ವಲ್ಪ ನೀರು ಕೊಡಬೇಕಾಗುತ್ತೆ ಅಂದರೆ, ವಾಟರ್ ಡಿಸ್ಪ್ಯೂಟ್ ಇದರಲ್ಲಿ ಇದೆಯಲ್ಲ ಅಂದರೆ, ಆವಾಗ ನಾನು ಅವ್ರಿಗೆ ಮನವರಿಕೆ ಮಾಡಿದೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಏನು ಆಲ್ಮಟ್ಟಿ ಡ್ಯಾಮಲ್ಲಿ ಮಳೆ ಏನು ಬೀಳುತ್ತೋ, ಎಕ್ಸೆಸ್ ಓವರ್ಫ್ಲೋ ಆಗುತ್ತೋ ಆ ಮೂರಿಂದ ನಾಲ್ಕು ತಿಂಗಳು ಆ ನೀರನ್ನ ದಯವಿಟ್ಟು ನೀವು ಕುಪ್ಪಂಗೆ ಏನು ನೀವೊಂದು ಚಾನೆಲ್ ಮಾಡಿದ್ದೀರೋ, ಮದನಪಲ್ಲಿ ಮೇಲೆ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಮೇಲೆ ಒಂದು ರಿಸರ್ವಾಯರ್ ಮಾಡಿದ್ದಾರೆ. ಆ ರಿಸರ್ವಾಯರಿಂದ ನಾವು ಪಂಪ್ ಮಾಡ್ಕೊಳ್ಳೋಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಸೊ ಆಲ್ಮಟ್ಟಿ ಕೃಷ್ಣ ವಾಟರ್ ಡಿಸ್ಪ್ಯೂಟ್ಸ್ ಏನಂತ ಏನು ಬರುತ್ತೋ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕೇಳಿದ್ದೀನಿ. ಅವರು ಒಂದೇ ಮಾತು ಕೇಳಿದರು, ಬಟ್ ಅಲ್ಲಿ ನೀರು ಇಲ್ವಲ್ಲ ಅಂತ. ಆ ಮಳೆ ಬಿದ್ದು ಓವರ್ಫ್ಲೋ ಆದಾಗ ಪ್ರತಿ ವರ್ಷ ಓವರ್ಫ್ಲೋ ಆಗುತ್ತೆ, ಇಲ್ಲಾಂದರೆ ಎರಡು ವರ್ಷಕ್ಕೆ ಒಂದ್ಸತಿ ಆ ಫ್ಲೋ ಓವರ್ಫ್ಲೋ ಆದಾಗ ಮಾತ್ರ ನಮಗೆ ಹದಿನೈದು ಟಿ ಎಮ್ ಸಿ ನೀರು ಕೊಡಿ ಅಂತ ಕೇಳಿದ್ದೀನಿ.
ಅದು ಮುಂದಕ್ಕೆ ಹೋಗಿ ಎಡಗಡೆ ತಿರ್ಕೊ.
ಆವಾಗ ಅವರು ಏನು ಹೇಳಿದ್ರು ಅಂದರೆ, ಒಂದು ಪ್ರಪೋಸಲ್ ಎತ್ಕೊಬಾ, ಅದು ಮಾತಾಡೋಣ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ನಾನು ಮದನಪಲ್ಲಿ ಎಮ್ ಎಲ್ ಎ ಅವ್ರನ್ನ ಅವ್ರನ್ನ ಮಾತಾಡಿದ್ದೀನಿ. ಅವರು ನಮಗೆ ಮೋಸ್ಟ್ಲಿ ನೆಕ್ಸ್ಟ್ ವೀಕು ಏನು ಪ್ಲ್ಯಾನ್ ಇದೆಯೋ, ಆ ಚಾನೆಲ್ದು ಏನು ಹೆಂಗೋಗಿದೆಯೋ ಇದು ಡಿ ಪಿ ಆರ್ ಕೊಡ್ತಾರೆ. ಆ ಡಿ ಪಿ ಆರ್ ಕೊಟ್ಟ ಮೇಲೆ ನಾವು ನಮ್ಮ ಮೈನರ್ ಇರಿಗೇಷನ್ ಇಂಜಿನಿಯರ್ಸ್ನೆಲ್ಲ ಇಟ್ಕೊಂಡು ಸುಮಾರು ಒಂದು ಒಂದು ತಿಂಗಳು ಎರಡು ತಿಂಗಳು ಬೇಕಾಗುತ್ತೆ ಆ ಪ್ಲ್ಯಾನ್ ಮಾಡೋಕ್ಕೆ. ಅದು ಇದು ಮಾಡಿದಾಗ ನಮಗೆ ಉಪಯೋಗ ಆಗುತ್ತೆ.
ತಿರ್ಕೊಂತಾರೆ ನೋಡು, ಈಗ ತಿರ್ಕೊಂತಾ ಇದಾರೆ ನೋಡ,
ಅದು ನಾನು ನಮ್ಮ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಮತ್ತು ವೆಂಕಟೇಶ್ವರ ರೆಡ್ಡಿ ಅವರು, ನಮ್ಮ ಲೀಡರ್ಸ್ ಎಲ್ಲದನ್ನು ಮಾತಾಡಿದ್ದೀನಿ. ಅದನ್ನೆಲ್ಲ ರೆಡಿ ಆದಮೇಲೆ ಅದಾದಮೇಲೆ ಅವ್ರಿಗೆ ಒಂದು ಸತಿ ನಮ್ಮ ಎಮ್ ಎಲ್ ಎಗಳು ಮತ್ತು ಕಾಂಗ್ರೆಸ್ ಎಮ್ ಎಲ್ ಎಗಳು ಅವ್ರನ್ನೂ ವಿಶ್ವಾಸಕ್ಕೆ ತೊಗೊಂಡು ಅದನ್ನು ಮಾಡಿ ಆಮೇಲೆ ಕುಮಾರಣ್ಣ ಜೊತೆ ನಮ್ಮ ಚಂದ್ರಬಾಬು ನಾಯ್ಡು ಹತ್ರ ಹೋಗಿ ಹಿಂಗೆ ಇಂಥ ಒಂದು ಪ್ರಪೋಸಲ್ ಇದೆ ಮಾಡಿಕೊಡಿ ಅಂತ ಕೇಳೋಕ್ಕೆ ಇವತ್ತು ನಿಮಗೆ ತಿಳಿಯ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ಕಾಣಿಸ್ತಾ
ರೆನೋವೇಷನ್ ಆ್ಯಂಡ್ ರೆಸ್ಟೋರೇಷನ್ ನಮ್ಮ ಮೈನರ್ ಇರಿಗೇಷನ್ ಇದರಲ್ಲಿ ಅದರಲ್ಲಿ ನಮ್ಮದು ಟೋಟಲ್
ಸಿಗ್ತಾಳ ಏನು ಪೊಲೀಸ್ ಕ್ವಾರ್ಟರ್.
ಹೋಗಿತ್ತಾ?
ಮೂವತ್ತೆರಡು ಟ್ಯಾಂಕ್ನ ಕೋಲಾರ್ಗೆ ಹದಿಮೂರು, ಶ್ರೀನಿವಾಸಪುರ ಎಂಟು, ಮುಳಬಾಗಲ್ ಹನ್ನೊಂದು, ಅದು ಅರವತ್ತೆಂಟು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಸೆಂಟ್ರಲ್ ವಾಟರ್ ಕಮಿಷನ್ ಕಳಿಸಿದ್ವಿ ಫೈನಲ್ ಅಪ್ರೂವಲ್ಗೆ.
ಹ್ಞೂ ಹಾಂ, ಅಲ್ಲಿ ಎಡಗಡೆ ತಿರ್ಕೊ. ಆಂಟೆನಾ ಎಲ್ಲ ಕಾಣ್ತದೆ ನೋಡಿ. ಆಂಟೆನಾ
ಈ ಇದು ಹೋಗಿದ ತಕ್ಷಣ ನಮ್ಮ ಸೋಮಣ್ಣ ಅವ್ರಿಗೆ ಇದು ಇನ್ಚಾರ್ಜ್ ಬರುತ್ತೆ. ಸೊ ಈ ಮೂರು ಇದೇನು ಇದು ಮೂವತ್ತೆರಡು ಕೆರೆ ಇದು ರಿಪೇರ್, ರಿನೋವೇಷನ್ ಆ್ಯಂಡ್ ರೆಸ್ಟೋರೇಷನ್ ಇದಕ್ಕೂ ಒಂದು ಚಾಲನೆ ಕೊಟ್ಟಿದ್ದೀವಿ.
ಆ ಡಿ ಆರ್ ಕ್ವಾರ್ಟರ್ಸ್ ಅಟ್ಯಾಚ್ಡ್ ಗೋಡೆನೆ ಬಿಲ್ಡಿಂಗ್. ಹಾಂ ಹ್ಞೂ
ಇದ್ರ ಜೊತೆ ಸಿದ್ಲಘಟ್ಟ ಮತ್ತು ಚಿಂತಾಮಣಿ ಆ ಕೆರೆಗಳನ್ನು ಅಲ್ಲಿ ಅಂದರೆ ಆರ್ ಡಿ ಸಿ ಆಫೀಸ್ ಕಡೆಯಿಂದ ಪ್ರಪೋಸಲ್ ಹೋಗಿದೆ
ಒಂಬತ್ತು ಸರ್, ಒಂಬತ್ತು. ಎಲ್ಲಿ
ಒಂಬತ್ತು ಕೆರೆಗಳಲ್ಲಿ.
ವರ್ಕ್ಶಾಪ್ ಐತೆ ಅಲ್ಲಿ.
ಮತ್ತು ಇದು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಏನು ಒಂದು ಇದು ಮಾಡಿದ್ರು, ಇದು ಇದು ಹೇಳೋಕ್ಕೊಂದು ನಾನು ಹೆಮ್ಮೆ ಪಡ್ತೀನಿ.
ಆ ಸಂದೊಳಗೆ ತಿರ್ಕೊಬೇಕು ನೋಡಿ, ವೆಂಕಟೇಗೌಡ ಸಂದು.
ಯಾಕಂದರೆ ಎರಡು ಸಾವಿರದ ಹದಿನಾರು ಹದಿನೇಳು ಇಸ್ವಿಯಲ್ಲಿ ಮನೆಗಳು ಪಿ ಎಮ್ ಎ ವೈಯಲ್ಲಿ ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆಯಲ್ಲಿ ಸ್ಯಾಂಕ್ಷನ್ ಆಗಿತ್ತು.
ಹ್ಞೂ
ಅದರಲ್ಲಿ ಸ್ಪೆಷಲ್ ಸೋಷಿಯೋ ಎಕನಾಮಿಕ್ ಸೆನ್ಸಸ್ ಅಂತಂತೂ ಏನು ಮಾಡಿದ್ರು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ, ಯಾರು ಆ ಸ್ಕೀಮಲ್ಲಿದ್ದರೆ ಅವ್ರಿಗೆ ಮಾತ್ರ ರಿಲೀಸ್ ಆಯಿತು ಮನೆಗಳು, ಅಂದರೆ ಫಂಡ್ಸು ಅವ್ರಿಗೆ ರಿಲೀಸ್ ಆಯಿತು.
ಹ್ಞೂ ಅಲ್ಲೇ ಆಂಜನೇಯ ಸ್ವಾಮಿ ಫೋಟೋ ಐತೆ ನೋಡು, ದೇವರು ಮೆಡಿಕಲ್ ಸ್ಟೋರು.
ಇದು ನಾನು ಬೈ ಎಲೆಕ್ಷನ್ ನಡೀತಾ ಇತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು.
ಮೆಡಿಕಲ್ ಸ್ಟೋರ್ ಬಿಟ್ಟು ಒಳಕ್ಕೆ ಹೋಗು.
ಆವತ್ತು ನಮಗೆ ನಮ್ಮ ಒಂದು ಏಳೆಂಟು ಪಂಚಾಯಿತಿ ಮುಖಂಡರು ಅಲ್ಲೂ ಕ್ಯಾಂಪೇನ್ ಮಾಡಿದಾಗ ಅವಾಗ ಹೇಳಿದ್ರು, ಹಿಂಗೆ ಯಾರ್ಯಾರು ಸ್ಯಾಂಕ್ಷನ್ ಆಗಿತ್ತು ಸೋಷಿಯೋ ಎಕನಾಮಿಕ್ ಸೆನ್ಸಸ್ಸಲ್ಲಿ ಯಾರು ಬಂದಿದ್ದು ಅವ್ರಿಗೆ ಮಾತ್ರ ಸ್ಯಾಂಕ್ಷನ್ ಮನೆಗಳಾಗಿದೆ, ಇನ್ನು ಮಿಕ್ಕಿದ್ದವ್ರಿಗೆ ಯಾರಿಗೂ ಆಗಿಲ್ಲ ಅಂತ ಅಲ್ಲಿ ನನಗೆ ಮಾಹಿತಿ ಕೊಟ್ಟರು. ಕಾಲಿಂಗ್ ಅಟೆನ್ಷನ್ ಮೋಷನ್ ಅಂತ ಒಂದು ಇದು ಮಾಡಿದೆ ನಾನು, ಒಂದು ಕ್ವೆಶ್ಚನ್ ರೇಸ್ ಮಾಡಿದೆ. ಇದು ಸೇ ಇದಕ್ಕೆ ಹೋದಾಗ ಸ್ಪೀಕರ್ ಮ ಆಫೀಸ್ಗೆ ಹೋದಾಗ ಅಲ್ಲಿ ಹೌಸಿಂಗ್ ಬೋರ್ಡ್ ಆಫೀಸರ್ಸ್ ಬಂದು ಅದು ನನ್ನನ್ನು ಬಂದು ಕೇಳಿದ್ರು, ಸರ್ what is the ಇದು ಅಂತ ಕೇಳಿದಾಗ ಅವಾಗ ಏನು ಹೇಳಿದೆ ಅಂದರೆ, ಯಾರು ಈ ಎಕನಾಮಿಕ್ ಸೋಷಿಯೋ ಎಕನಾಮಿಕ್ ಸೆನ್ಸಸ್ಸಲ್ಲಿ ಕಡಿಮೆ ಇದ್ದರೆ ಅವ್ರಿಗೆ ಮಾತ್ರ ಸ್ಯಾಂಕ್ಷನ್ ಆಯಿತು, ಮಿಕ್ಕಿದ್ದು ಹೂ ಅವರ್ ಅಬೋವ್ that ಅವ್ರಿಗೆ ಆಗಿಲ್ಲ ಅಂದಾಗ ಟೂ ತೌಸಂಡ್ ಏಯ್ಟೀನಲ್ಲಿ ಏನು ಅದು ಸ್ಯಾಂಕ್ಷನ್ ಆಯಿತು, ಅದಾದಮೇಲೆ ಅವ್ರಿಗೆ ಅವಾಗ ಏನು ಮನೆಗಳು ಸ್ಯಾಂಕ್ಷನ್ ಆಗಿತ್ತೋ ಅದರಿಂದ ನೋಡಿ ಆ ಅದಾದಮೇಲೆ ಟೂ ತೌಸಂಡ್ ಏಯ್ಟೀನಲ್ಲಿ ಫಸ್ಟ್ ಸ್ಯಾಂಕ್ಷನ್ ಆಗಿದ್ದು, ಆಮೇಲೆ ಇದೆಲ್ಲ ಬರಲ್ಲ ಅಂತ ನಿಲ್ಲಿಸ್ಬಿಟ್ಟಿದ್ರು.
ತೊಗೊಂತ ಇದ್ದಾರೆ ಸರ್.
ನಾನು ಕ್ವಶನ್ ರೇಸ್ ಮಾಡಿದ್ಮೇಲೆ ಆಮೇಲೆ
ಒಂದು
ಟ್ವೆಂಟಿ ಫೋರಲ್ಲಿ ಮತ್ತೆ ರಿಲೀಸ್ ಮಾಡ್ತಾರೆ ದುಡ್ಡು. So this is one achievement which I have taken, not only ನಮ್ಮ ಕೋಲಾರ ಕಾನ್ಸ್ಟಿಟ್ಯೂನ್ಸಿ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯ.
ಎಲ್ಲರೂ ಬಂದಾರೆ sir.
ಯಾಕಂದರೆ ನಮ್ಮ ಜಿ ಟಿ ದೇವೇಗೌಡರ ಮಗ ಹರೀಶು, ನಮ್ಮ ಹಾಸನ್ ಎಮ್ ಎಲ್ ಎ ಸ್ವರೂಪು, ಮತ್ತು ಹೇ ನಮ್ಮ ಕೆ ಆರ್ ಪೇಟೆ ಮಂಜುನಾಥ್, ಇವರೆಲ್ಲ ಹೇಳಿದರು, ಅಣ್ಣ ನಿಮ್ಮಿಂದ ಒಂದೊಂದು ಪಂಚಾಯಿತಿಗೆ ನಲ್ವತ್ತಿಂದ ಐವತ್ತು ಮನೆಗಳು ಸ್ಯಾಂಕ್ಷನ್ ಆಯಿತು, ಭಾಳ thanks ಅಂತ ಹೇಳಿದ್ರು. ಸೊ ಇದೊಂದು ಸಾರ್ಥಕ.
ಕೋಲಾರಕ್ಕೆ ಎಷ್ಟಾಗಿದೆ ಸರ್?
ಕೋಲಾರ್ಗೆ ರೀಸರ್ವೆನೂ ಮಾಡ್ಸೋಕೆ ಹೇಳಿದ್ವಿ. ಆಮೇಲೆ ಆಮೇಲೆ ಜನ್ವರಿಯಿಂದ ಮತ್ತೆ ರೀಸರ್ವೆ ಮಾಡಿದ್ರು. ಯಾಕೆಂದ್ರೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಏನು ಮಾಡಿದ್ರು, ಅಷ್ಟು ಮಾತ್ರ ಮನೆಗಳು ಬರ್ತಾನೆ ಇತ್ತು. ಬಟ್ ಅದನ್ನು ಮತ್ತೆ ರೀಸರ್ವೆ ಮಾಡಿಸಿ ಇವಾಗ forty one thousand one hundred and thirty five total survey ಆಗಿ ಇವಾಗ ಇಷ್ಟು ಸೋಷಿಯೋ ಎಕನಾಮಿಕ್ ಸೆನ್ಸಸ್ ಕಡೆ ಬಂದಿದೆ. ಇದು ಏನು ನೀವು ನಂಬರ್ಸ್ ಎಷ್ಟು ಸ್ಯಾಂಕ್ಷನ್ ಆಗಿದೆ ಅಂದರೆ, ಇವಾಗ ಇನ್ನೂ ಮನೆಗಳು ಕಟ್ತಾ ಇದ್ದಾರೆ ಅಲ್ಲಲ್ಲೇ. ಇನ್ನೊಂದಷ್ಟು ಜನ ಮನೆಗಳು ಕಟ್ಬಿಟ್ರು ಬೇರೆ ಇದರಲ್ಲಿ, ಬೇರೆ ಸ್ಕೀಮ್ಸಲ್ಲಿ. ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನಿಂದ ಟ್ವೆಂಟಿ ಫೋರ್ವರೆಗೂ ಬೇರೆ ಸ್ಕೀಮ್ಸಲ್ಲಿ ಕಟ್ಬಿಟ್ಟಿದ್ದಾರೆ. ಸೊ ಆ ಒರಿಜಿನಲ್ ನಂಬರ್ಸ್ ಇನ್ನೂ ಸಿಗ್ತಾ ಇಲ್ಲ ನಮಗೆ. ಬಟ್ this is the ಇದು ನಮಗೆ ಇದು ಸ್ಯಾಂಕ್ಷನ್ ಆಗಿ ಬರ್ತಾ ಇರೋದು amounts. Two thousand twenty eighteen ಆದಮೇಲೆ two thousand twenty four again ಮತ್ತೆ ರಿಲೀಸ್ ಆಗಿರೋದು amount. So for six years they were ಏನು ಇದು ಇರಲಿಲ್ಲ. ಇದೊಂದು ಒಂದು ಒಂದು ಕ್ವಶನ್ ರೇಸ್ ಮಾಡಿದ್ದಕ್ಕೆ ಪಾರ್ಲಿಮೆಂಟಲ್ಲಿ ಒಂದು ಇದು ಏನು ಜನಕ್ಕೆ ಉಪಯೋಗ ಆಯಿತು ಅಂತ ಇದೊಂದಾಯಿತು.
ಯಾವ ಸ್ಕೀಮಲ್ಲಿ ಬಂದಿದೆ ಸರ್ ಅದು?
P M A Y.
P M Awas
ಹಾಂ, ಮತ್ತು ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಮಾಡಿ ಅಂತ ನಾನು ಇವಾಗ ನಮ್ಮ ಕೆ I D ಬಿಯಲ್ಲಿ ಏನು ಲ್ಯಾಂಡ್ ಇದೆಯೋ ಅದು ತೋರಿಸಿ ಅಂತ ಹೇಳಿದ್ದೀನಿ. Two hundred by two hundred ಅಂದರೆ ಒಂದು ಎಕರೆ ಲ್ಯಾಂಡ್ ಕೊಟ್ಟಿದ್ದಾರೆ. ಆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಒಂದು ಬಿಲ್ಡಿಂಗ್ ಕಟ್ಟಿ ಅಂತ ನಮ್ಮ ನಮ್ಮ ಇವ್ರಿಗೆ ಹಿರಿಯ I A S ಅಧಿಕಾರಿ ರಿಟೈರ್ ಆಗಿದ್ದಾರೆ ರಮಣ ರೆಡ್ಡಿ ಅವ್ರನ್ನ ಮಾತಾಡಿ, ಅವರು "You give me the proposal, I will get one skill development program" ಅಂತ ಹೇಳಿದ್ದಾರೆ. ಏನಕ್ಕೆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡಿದ್ದಾರೆ ಅಂದರೆ, ಯಾಕೆಂದರೆ ಸುಮಾರು ಎರಡು ಮೂರು ಮೀಟಿಂಗ್ ಮಾಡಿದ್ದೀನಿ ನಾನು ನಮ್ಮ ನರಸಾಪುರ ಮತ್ತು ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಇವ್ರ ಹತ್ರ, ಪ್ರೈವೇಟ್ ಫ್ಯಾಕ್ಟ್ರೀಸ್ ಅವ್ರ ಹತ್ರ. ಅವ್ರು ಒಂದೇ ಮಾತು ಹೇಳಿದ್ರು, ನಾನು ನೀವು ಏನು ಹೇಳ್ತಾ ಇದ್ದೀರಾ sir, this the first time ನೀವು ನಮ್ಮನ್ನು ಮೀಟಿಂಗ್ ಕರೆದು ಕೇಳ್ತಾ ಇರೋದು, ನಮ್ಮದೊಂದು ರಿಕ್ವೆಸ್ಟ್ ಇದೆ ಅಂದರು. ಏನು ಅಂದರೆ, ಫಸ್ಟ್ ನಮಗೆ ಕರೆಕ್ಟಾಗಿರೋ ರೋಡು ಮತ್ತು ಲೈಟ್ಸ್ ಮಾಡಿಕೊಡಿ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಯಾಕಂದರೆ ಬೇರೆ ಬೇರೆ ದೇಶಗಳಿಂದ ಬರ್ತಾ ಇದ್ದಾರೆ ನಮಗೆ ಕ್ಲೈಂಟ್ಸ್. ಮಹೀಂದ್ರ ಏರೋಸ್ಪೇಸ್ ಆದರೂ ಆಗಲಿ, ಹೋಂಡಾ ಕಂಪನಿಯವರಾಗಲಿ ಬೇರೆ ದೇಶದಿಂದ ಬರ್ತಾರೆ, ಮತ್ತು ಸ್ಕ್ಯಾನಿಯಾ ಮತ್ತು ವಿಸ್ಟ್ರಾನ್ ಅವರೆಲ್ಲ ಅಂತ. ಅದಕ್ಕೆ ನಮ್ಮ ಇವ್ರಿಗೆ ಒಂದು ಪ್ರಿನ್ಸಿಪಲ್ ಸೆಕ್ರೆಟ್ರಿ ಇಂಡಸ್ಟ್ರೀಸ್ ಅವ್ರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೀನಿ, ಇನ್ಫ್ರಾಸ್ಟ್ರಕ್ಚರ್, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೊಡಿ, ಯಾಕಂದರೆ ನೀವು ಇಷ್ಟೆಲ್ಲ ಟ್ಯಾಕ್ಸಸ್ ತೊಗೊಳ್ತೀರಾ, ಬಟ್ ಇನ್ಫ್ರಾಸ್ಟ್ರಕ್ಚರ್ ಕೊಡಲಿಲ್ಲ ಅಂದರೆ ನಮಗೆ ಒಂದು ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿದಾಗ ಅದನ್ನು ಪ್ರಪೋಸಲ್ ಮುಂದೆ ಇಟ್ಕೊಂಡಿದ್ದಾರೆ.
ಇಲ್ಲಿ ವೇಮಗಲ್ನಲ್ಲ ಎರಡು ಎರಡು ಕಡೆ ಅಲ್ಲ, ಒಂದು ಎಕರೆ ಜಾಗದಲ್ಲಿ.
ವೇಮಗಲ್ ಆ್ಯಂಡ್ ನರಸಾಪುರ ಎರಡು ಕಡೆ. ಅಲ್ಲಲ್ಲ, ರೋಡ್ಸ್ಗೆ.
ರೋಡ್ಸ್ ಮಾತ್ರ, ರೋಡ್ಸ್, ಲೈಟ್.
ಹಾಂ, ಸೊ ಅದು ಮಾತಾಡುವಾಗ ಈ ಸ್ಕಿಲ್ ಡೆವಲಪ್ಮೆಂಟು ನಾನು ಏನಕ್ಕೆ ಇದು ಮಾಡ್ತಾ ಇದ್ದೀನಿ ಅಂದರೆ, ಈ ಸ್ಕಿಲ್ ಡೆವಲಪ್ಮೆಂಟ್ ನಾವು ಏನು ಪ್ರೈವೇಟ್ ಇವ್ರನ್ನ ಮಾತಾಡಿದಾಗ ನಮ್ಮ ಲೋಕಲೈಟ್ಸ್ಗೆ ಕೆಲಸ ಕೊಡಿ ಅಂದಾಗ ಅವ್ರು ಹೇಳ್ತಾರೆ, ಒಂದು ತಿಂಗಳು ಎರಡು ತಿಂಗಳು ಮಾಡಿಬಿಟ್ಟು ಇವರು ನಮಗೆ ಕೆಲಸ ಬೇಡ ಅಂತ ನಾವು ಹೊಟ್ಟೋಗ್ತಿದ್ದಾರೆ ಸರ್. ಲೋಕಲ್ ಅವ್ರಿಗೆ ಸ್ವಲ್ಪ ಅರಿವು ಮೂಡಿಸಿ ಅವ್ರನ್ನ ಹೆಂಗೆ ಬಿಹೇವ್ ಮಾಡಬೇಕು ಒಂದು ಇನ್ಸ್ ಆರ್ಗನೈಸೇಷನಲ್ಲಿ ಬಂದು, ಆಮೇಲೆ ಹೆಂಗೆ ಕೆಲಸ ಮಾಡಬೇಕು, ಹೆಂಗೆ ಜನ ಹತ್ರ ಸ್ಪಂದಿಸ್ಬೇಕು, ಹೆಂಗೆ ಮಾತಾಡಬೇಕು ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಮತ್ತು ಬೇರೆ ಇದ್ರ ಹತ್ರ ಅಂತ ಒಂದು ಇದು ಮಾಡಿದಾಗ ನಾನು ಸ್ವಂತ ದುಡ್ಡಿಂದ ಸುಮಾರು ಅರವತ್ತು ಜನ I T I ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ನ ಟ್ರೈನಿಂಗ್ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ವೀಕ್ ನಮ್ಮ ಕೋಲಾರ ಹುಡುಗನೇ ಟ್ರೈನಿಂಗ್ ಕೊಡ್ತಾ ಇರೋದು. ಬಟ್ ಅವ್ರನ್ನ ನಾನು ಇಂಡಸ್ಟ್ರೀಸ್ ಹತ್ರ ಸುಮಾರು ಎರಡು ಮೂರು ಮೀಟಿಂಗ್ ಮಾಡಿಸಿದ್ದೀನಿ. ಅವ್ರಿಗೆ ಏನೇನು ಬೇಕು ಅದ್ರ ತಕ್ಕಂತೆ ಒಂದು ವಾರ ಟ್ರೈನಿಂಗ್ ಕೊಡಿಸ್ತಾ ಇದ್ದೀನಿ. ಸೊ ಅದು ಆದ.